ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Janatha Agent. Breaking news ಅಂತಾನೆ ಬೆಳ್ಳಂಬೆಳಗ್ಗೆ ನಾವು ಕೇಳ್ತಾ ಇರುವಂಥದ್ದು, SIT ಅಧಿಕಾರಿಗಳು ಏನು ಧರ್ಮಸ್ಥಳದಲ್ಲಿ ಹೂತು ಹಾಕಿದಂತಹ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಕ್ಷಿದಾರ, ದೂರುದಾರ ಅನ್ನುವಂತಹ ವ್ಯಕ್ತಿ ಏನಿದ್ದಾನೆ, ಭೀಮಾ ಎನ್ನುವಂತಹ ವ್ಯಕ್ತಿಯನ್ನು ಇವತ್ತು ಬೆಳಿಗ್ಗೆ ಅರೆಸ್ಟ್ ಮಾಡಿರುವಂಥದ್ದು. ಅಂದರೆ SIT ಅಧಿಕಾರಿಗಳೇ ಸ್ವತಃ ಈ ಒಂದು ವ್ಯಕ್ತಿಯನ್ನು ಅರೆಸ್ಟ್ ಮಾಡಿರುವ ಬಗ್ಗೆ ಮಾಧ್ಯಮಗಳಲ್ಲಿ ವರದಿ ಆಗ್ತಾ ಇದೆ. ಅಫಿಷಿಯಲ್ ಆಗಿ ಕೂಡ ಈ ಒಂದು ಮಾಹಿತಿ ಹೊರಗಡೆ ಬರ್ತಾ ಇದೆ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾರ್ತೆ ನೋಡಿ, ಹಲವಾರು ಮೃತದೇಹ ಹೂತು ಹಾಕಿದ ಪ್ರಕರಣದ ದೂರುದಾರನನ್ನ SIT ಅಧಿಕಾರಿಗಳು ಬಂಧನ ಮಾಡಿರುವಂಥದ್ದು. ಆಗಸ್ಟ್ 22ರಂದು ಮಂಗಳೂರು ಸಕ್ಷಮ ಪ್ರಾಧಿಕಾರದಿಂದ ಪ್ರೊಟೆಕ್ಷನ್ ಕಾಯ್ದೆಯನ್ನು ರದ್ದು ಮಾಡಿದ್ದು, 23ರಂದು ಬೆಳಗ್ಗೆ ಬಂಧಿಸಿ 11 ಗಂಟೆಗೆ ಬೆಳ್ತಂಗಡಿ ಕೋರ್ಟ್ಗೆ ಹಾಜರುಪಡಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಿದ್ದಾರೆ ಅಂತ SIT ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ. ಶುಕ್ರವಾರ ಬೆಳಗ್ಗೆ ದೂರುದಾರನನ್ನು SIT ಕಚೇರಿಗೆ ಕರೆದೊಯ್ದಿದ್ದ ಅಧಿಕಾರಿಗಳು ತೀವ್ರ ವಿಚಾರಣೆಯ ಬಳಿಕ ಶನಿವಾರ ಬೆಳಿಗ್ಗೆ ಬಂಧಿಸಿದ್ದಾರೆ ಅಂತ ತಿಳಿದು ಬಂದಿದೆ. ಅಂದರೆ ನಿನ್ನೆ ದಿವಸ SIT ಅಧಿಕಾರಿಗಳು ತಮ್ಮ ಆ ಒಂದು ಸುಪರ್ದಿಗೆ ಆ ಒಂದು ಭೀಮನನ್ನು ಕರ್ಕೊಂಡಿದ್ದು ತೀವ್ರವಾಗಿ ವಿಚಾರಣೆಯನ್ನು ಮಾಡಿಕೊಂಡಿದ್ದರು. ನಿನ್ನೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ತೀವ್ರವಾಗಿ ಭೀಮ ಎನ್ನುವಂತಹ ಸಾಕ್ಷಿದಾರ, ದೂರುದಾರ ವ್ಯಕ್ತಿ ಏನಿದ್ದಾನೆ ಈತನನ್ನು ವಿಚಾರಣೆಗೆ ಒಳಪಡಿಸಿದರು. ಸೊ ಇವತ್ತು ಬೆಳ್ಳಂಬೆಳಿಗ್ಗೆ ಈ ಒಂದು ವ್ಯಕ್ತಿಯನ್ನು ಅರೆಸ್ಟ್ ಮಾಡಿ ಕೋರ್ಟ್ಗೆ ಹಾಜರುಪಡಿಸುವಂತಹ ಸಾಧ್ಯತೆಗಳಿವೆ. ಆಮೇಲೆ ಏನು ತಮ್ಮ ಆ ಒಂದು ಸುಪರ್ದಿಗೆ ತೆಗೆದುಕೊಳ್ಳುವಂತಹ ಎಲ್ಲ ವ್ಯವಸ್ಥೆಗಳು ನಡೀತಾ ಇದೆ. ಏನು ಆ ಒಂದು ಪ್ರೊಟೆಕ್ಷನನ್ನು ಕೊಡ್ತಾ ಇದ್ರು ಅದನ್ನು ಕೂಡ ತೆಗೆದು ಹಾಕಿದ್ದಾರೆ. ಬಂಧನ ವಾರೆಂಟ್ ಬಂದಿದೆ, ಬಂಧಿಸಲಾಗಿದೆ ಎನ್ನುವಂತಹ ಮಾಹಿತಿ SIT ಮೂಲಗಳಿಂದಲೇ ಹೊರಗಡೆ ಬರ್ತಾ ಇರುವಂಥದ್ದು. ಇದು ಸದ್ಯಕ್ಕೆ ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಧರ್ಮಸ್ಥಳದಲ್ಲಿ SIT ಆಗಲೇಬೇಕು ಎನ್ನುವಂತಹ ಆ ಒಂದು ವಿಚಾರ ಬಂದದ್ದೇ ಈ ಒಂದು ದೂರುದಾರನಿಂದಾಗಿ. ಈ ಒಂದು ದೂರುದಾರ ಯಾವತ್ತೂ ಪ್ರತ್ಯಕ್ಷ ಆಗ್ತಾನೆ ಆ ಒಂದು ದಿವಸಗಳ ನಂತರ ಧರ್ಮಸ್ಥಳದಲ್ಲಿ ನಾನು 100ಕ್ಕಿಂತಲೂ ಹೆಚ್ಚು ಶವಗಳನ್ನು ಹೂತು ಹಾಕಿದ್ದೇನೆ ಅನ್ನುವಂತಹ ವಿಚಾರವನ್ನು ಆತ ಮುನ್ನೆಲೆಗೆ ತಂದಿರುವಂಥದ್ದು. ನಾನು ಅದಕ್ಕೆ ಬೇಕಾದಂತಹ ಸಾಕ್ಷಿಗಳನ್ನು ಕೊಡ್ತೀನಿ, ನಾನೇ ಬುರುಡೆಯನ್ನು ತೆಗೆದುಕೊಡ್ತೀನಿ ಅಂತ ಮೊದಲನೇ ಬುರುಡೆಯನ್ನು ತೆಗೆದುಕೊಂಡು ಹೋಗಿ SIT ಏನು ಅಧಿಕಾರಿಗಳಿಗೆ ಕೂಡ ಒಪ್ಪಿಸಿದ್ದ. ನಂತರ ಕೆಲವೊಂದು ದಿವಸಗಳು, ಅಂದರೆ ಒಂದು 10-15 ದಿವಸಗಳು ಧರ್ಮಸ್ಥಳದ ಆ ಒಂದು ಕಾಡುಗಳಲ್ಲಿ, ಅಕ್ಕಪಕ್ಕದ ಪ್ರದೇಶಗಳಲ್ಲಿ ಅಗೆಯುವಂತಹ ಪ್ರಕ್ರಿಯೆಗಳು ನಡೆದಿದ್ದವು. ಕೆಲವೊಂದು ಪ್ರದೇಶಗಳಲ್ಲಿ ಅಸ್ಥಿಪಂಜರಗಳು ಕೂಡ ಲಭ್ಯವಾಗಿದ್ದವು. ಆದರೆ ಈ ಒಂದು ವಿಚಾರಗಳೆಲ್ಲವೂ ತನಿಖೆಗಳು ನಡೀತಾ ಇತ್ತು. ಆ ನಂತರ ಕೆಲವೊಂದು ವಿಚಾರಗಳು, ದೊಡ್ಡ ಬೆಳವಣಿಗೆಗಳು ನಡೀತು. ಇವೆಲ್ಲದರ ನಡುವೆ ಕೊನೆಯದಾಗಿ ಈ ಭಾಗ ಸಿಗ್ತಾ ಇರುವಂತಹ ಒಂದು ಮಾಹಿತಿಯಾಗಿದೆ. SIT ಅಧಿಕಾರಿಗಳು ಭೀಮಾ ಎನ್ನುವಂತಹ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿದ್ದಾರೆ ಎನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟು. ಇನ್ನು ಈ ಒಂದು ವಿಚಾರದಲ್ಲಿ ಊಹಾಪೋಹಗಳನ್ನು ಸೃಷ್ಟಿ ಮಾಡುವುದಕ್ಕೆ ನಾವು ಖಂಡಿತ ತಯಾರಿಲ್ಲ. ಯಾಕಂತಂದರೆ ನಾವೊಂದು ಮಾಧ್ಯಮದಲ್ಲಿ ಕುಳಿತುಕೊಂಡು ಈ ಒಂದು ವಿಚಾರದಲ್ಲಿ ಊಹಾಪೋಹ ಸೃಷ್ಟಿ ಮಾಡುವುದು ದೊಡ್ಡ ತಪ್ಪು. ಭೀಮನನ್ನು ಯಾವ ರೀತಿಗೋಸ್ಕರ, ಯಾವುದಕ್ಕೋಸ್ಕರ ಅರೆಸ್ಟ್ ಮಾಡಿದ್ದಾರೆ ಅಥವಾ ಏನು ತನಿಖೆ ನಿನ್ನೆ ಮಾಡಿದರು, ಏನು ನಿನ್ನೆ ತೀವ್ರವಾಗಿ ಆ ಒಂದು ವಿಚಾರಣೆಗೆ ಒಳಪಡಿಸಿದರು, ಸೊ ಭೀಮ ಏನನ್ನೆಲ್ಲ ಬಾಯ್ಬಿಟ್ಟಿದ್ದ ಅಥವಾ ಭೀಮ ಹೇಳ್ತಾ ಇರೋದೆಲ್ಲ ಸುಳ್ಳ ಸತ್ಯವ, ಎಲ್ಲವೂ SIT ಅಧಿಕಾರಿಗಳು ಮುಂದೆ ಕೊಡುವಂತಹ ಆ ಒಂದು ಮಾಹಿತಿಯಲ್ಲಿ ಆ ಒಂದು ಏನು ಆದೇಶವನ್ನು ಕಾಯುವವರೆಗೆ ನಾವು ಆ ಒಂದು ವಿಚಾರಕ್ಕಾಗಿ ಕಾಯ್ತಾ ಇರ್ತೀವಿ. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.